Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಪ್ರೀತಿಯ ಸಹೋದರ ಸಹೋದರಿಗೂ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯ, ಪ್ರಿಯರೇ, ದೇವರು ಕೇಳುವವನಾಗಿದ್ದಾನೆ. ನೀವು ನಿಜವಾದ ಮನಸ್ಸಿನಿಂದ ಪ್ರಾರ್ಥಿಸುವುದಾದರೆ ಆತನು ಉತ್ತರಿಸುವನಾಗಿದ್ದಾನೆ. ಯೆರೆಮೀಯನ ಬರೆದ ಪ್ರವಾದನೆ ಗ್ರಂಥದಲ್ಲಿ ಮೂವತ್ತ್ಮೂರನೇ ಅಧ್ಯಾಯದ ಮೂರನೇ ವಚನ ನೋಡುವಾಗ ಆತನು ಹೇಳ್ತಾನೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ವದ ಗೂಢಾರ್ಥಗಳನ್ನು ಗೋಚರಪಡಿಸುವೆನೆಂಬುದಾಗಿ. ಹೌದು, ದೇವರು ನಮ್ಮ ಸ್ನೇಹಿತನ ಆಗಿದ್ದಾನೆ, ಸ್ನೇಹಿತನಾಗಿದ್ದಾನೆ. ಆತನು ನಮ್ಮನ್ನು ಕೇಳ್ತಾ ಇರೋದು, ನನ್ನನ್ನು ಕೇಳಿಕೋ, ಕೇಳಿದ್ರೆ ನಾನು ನಿಮಗೆ ಸುಮ್ಮನೆ ಖಾಲಿ ಕೈಯಿಂದ ಕಳಿಸೋದಿಲ್ಲ ಎಂಬುದಾಗಿ. ಆತನು ಹೇಳ್ತಾನೆ, ನಾನು ನಿಮಗೆ ಸದುತ್ತರವನ್ನು ದಯಪಾಲಿಸುತ್ತೇನೆ, ಅಂದ್ರೆ ಉತ್ತರ ಕೊಡ್ತಾನೆ ಎಂಬುದಾಗಿ. ನಿಮಗೆ ತಿಳಿಯದ ರಹಸ್ಯ ಗೂಢಾರ್ಥ ನಿಮಗೆ ತಿಳಿಸ್ತೇನೆ. ನಿಮಗೆ ಗೊತ್ತಿರಲ್ಲ, ಗೊತ್ತೇ ಇರದ ಒಂದು ಗೂಢಾರ್ಥಗಳನ್ನು, ಈ ದೇವರ ವಾಕ್ಯದ ಒಂದು ಗೂಢಾರ್ಥಗಳನ್ನು, ವಿಷಯಗಳನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂಬುದಾಗಿ ನಮ್ಮ ದೇವರು ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಜನರೇ, ಇನ್ನೊಬ್ಬರಿಗೋಸ್ಕರ ಪ್ರಾರ್ಥಿಸುವುದಾದರೆ ನೀವು ಕೇಳಿರುವಂಥ ಪ್ರತಿಯೊಂದು ವಿಷಯಗಳು ಸದುತ್ತರವನ್ನು ದೇವರು ದಯಪಾಲಿಸುವನಾಗಿದ್ದಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.